ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ಮ್ಯಾಕ್ಸ್ ಮಂಜು ಅವರು ಗಿಲ್ಲಿಗೆ ಹೊಸ ಶಿಕ್ಷೆ ಕೊಡ್ತಾ ಬೇರೆ ಹನ್ನೆರಡು ಜನ ಗಿಲ್ಲಿ ಕೈಲಿ ಊಟ ಮಾಡಿಸ್ಕೊಂಡು ತಿನ್ನಬೇಕು, ಅವರೆಲ್ಲರೂ ಊಟ ಮುಗಿದ ಮೇಲೆ ಗಿಲ್ಲಿ ಊಟ ಮಾಡಬೇಕು ಅಂತ ಹೊಸ ರೂಲ್ಸ್ ಮಾಡೋಕ್ಕೆ ಹೊರಟ್ರೆ ಅದಕ್ಕೆ ಸಿಡಿದೆದ್ದಿರೋ ಗಿಲ್ಲಿ, ಇದು ಮನೆಯಲ್ಲಿರೋ ಸ್ಪರ್ಧಿಗಳ ಮಧ್ಯೆ ಇರುವಂಥ ವಿಚಾರ, ಇದರಲ್ಲಿ ಗೆಸ್ಟ್ಗಳು ತಲೆ ತೂರಿಸೋ ಹಾಗಿಲ್ಲ, ಇದರಲ್ಲಿ ರೂಲ್ಸ್ ಮಾಡೋಕೆ ನೀವ್ಯಾರು, ನಿಮ್ದೇನೇ ಇದ್ರೂ ನಾವು ಬಿ ವಿ ಪ್ಯಾಲೇಸ್ ಹೋಟೆಲ್ನ ಸಿಬ್ಬಂದಿಯಾಗಿ ನಿಮಗೆ ಕೊಡೋ ಸರ್ವಿಸ್ನಲ್ಲಿ ಮಾತ್ರ ಕೇಳ್ಕೊಳ್ಳಿ ಅಂತ ಮಂಜು ಮಾತಿಗೆ ಕವಡೆ ಕಿಮ್ಮತ್ತು ಕೊಡದೆ ಮಂಜಣ್ಣನಿಗೆ ಗಿಲ್ಲಿ ಬೋಂಡಾ ತಿಂತ ಉರಿಸ್ತಾ ಇದ್ರೆ ಅದಕ್ಕೂ ಕೂಡ ಕೆಂಡ ಮಂಡಲ ಆಗಿರೋ ಮಂಜು ಕ್ಯಾಪ್ಟನ್ ಅಭಿ ಮೇಲೆ ಮೂಗಿ ಮೇಳ್ತಾ ನಾವಿಷ್ಟೆಲ್ಲ ಹೇಳ್ತಾ ಇದ್ರು ಅವನು ಆರಾಮಾಗಿ ಬೋಂಡಾ ತಿಂತ ಕೂತಿದ್ದಾನೆ. ಇಷ್ಟು ಜನ ಹೊಟ್ಟೆ ಹಸುವು ಅಂತ ಕಾಯ್ತಾ ಇದ್ದೀರಾ, ಹನ್ನೆರಡು ಜನ ನಿಮಗೆ ನಾಚಿಕೆ ಆಗಲ್ವಾ, ಇದೇ ಥರ ಆದರೆ ನಾಳೆ ನಿಮಗೆ ನನ್ನ ಹೊಸ ಆಟ ತೋರಿಸ್ತೀನಿ ಅಂತ ಅಬ್ಬರಿಸಿದ್ದಾರೆ ಮಂಜು ಅವರು. ನಿನ್ನೆ ನಡೆದ ಘಟನೆ ಆದಮೇಲೆ ಬೇರೆ ಯಾವುದೇ ಸೀಸನ್ನ ಬೇರೆ ಯಾವುದೇ ಸ್ಪರ್ಧಿ ಇದ್ದಿದ್ರು ಅವ್ರು ಅಲ್ಲೇ ಕುಸಿದು ನುಚ್ಚುನೂರಾಗಿ ಹೋಗ್ತಾ ಇದ್ರು. ಅದು ಗಿಲ್ಲಿ ಆಗಿರೋದಕ್ಕೆ ಮಾತ್ರ ಅಂತ ಪರಿಸ್ಥಿತಿನಲ್ಲೂ ತಲೆ ಕೆಡಿಸ್ಕೊಳ್ಳದೆ ಮುಂದೆ ಒಳ್ಳೆ ಕಾಲ ಬಂದೇ ಬರುತ್ತೆ, ನಂಬಿಕೆ ಇದೆ ಅಂತ ಹಾಡು ಹೇಳ್ತಾ ತಮ್ಮ ಆಟನ ಮುಂದುವರಿಸಿದ್ರು. ಅದಾದ್ಮೇಲೂ ಸೂರ್ಯವಂಶದ ಕನಕ ಅಂತ ಕಾಮಿಡಿ ಮಾಡಿ ರಜತ್ ಮತ್ತು ಮಂಜುಗೆ ನವರಂಧ್ರಗಳಲ್ಲೂ ಕೋಪಕ್ಕೆ ಹರಿಯೋ ಹಾಗೆ ಮಾಡಿದ್ರು. ಮಾರನೇ ದಿನ ಬೆಳಿಗ್ಗೆ ಮತ್ತೆ ಮಂಜು ಖಾಲಿ ಲೋಟ ಕೇಳಿದಾಗ ಲೋಟದಲ್ಲಿರೋ ನೀರು ಕುಡಿದು ಇದೇ ಖಾಲಿ ಲೋಟ ತಗೊಳ್ಳಿ ಅಂತ ಹೇಳಿ ಮಂಜು ಹಿಂದೆ ಹೋಗ್ತಾ ಅವರಿಗೆ ಹೊಡೆಯೋ ತರ ಪೋಸ್ ಕೊಡೋ ತರ ಮಾಡಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ರು. ಇದೆಲ್ಲ ನೋಡಿದ್ರೆ ಗಿಲ್ಲಿಯ ಒಂದು ಸಣಕಲು ದೇಹದಲ್ಲಿ ಎಂತ ಎಂಟೆದೆ ಧೈರ್ಯ ತುಂಬಿದೆ ಅಂತ ಅವರ ಮೇಲಿನ ಅಭಿಮಾನ ಉಕ್ಕಿ ಬಂತು. ಜೊತೆಗೆ ಇಂಥ ಗಂಟೆದೆ ತುಂಬಿರೋ ಇಂಥ ಒಬ್ಬ ಸ್ಪರ್ಧಿ ಮುಂದೆ ಯಾವ ಬಿಗ್ ಬಾಸ್ ಸೀಸನಲ್ಲೂ ಕೂಡ ಬರೋಕೆ ಸಾಧ್ಯ ಇಲ್ಲ ಅಂತ ಖಚಿತವಾಗಿ ಅನ್ನಿಸ್ತು. ಮುಂದೆ ನುಗ್ಗು ಗಿಲ್ಲಿ, ಮುಂದೆ ನುಗ್ಗು, ನೀನೊಬ್ಬ ಭಯಾನೇ ಏನು ಅಂತ ಗೊತ್ತಿಲ್ಲದ ಜಗದೇಕ ವೀರ, ಡಮಲ್ ಡಿಮಿಲ್ ಡಕ್ಕ, ನೀನ್ ಕಪ್ಪು ಗೆಲ್ಲೋದು ಪಕ್ಕ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.